ಅಲ್ಲಿ ಯಾವುದೇ ರೀತಿಯ ಶವವನ್ನು ಹೂತು ಹಾಕಿಲ್ಲ ಅಂತ ಇನ್ನೊಂದು ಪಂಗಡ ಇನ್ನೊಂದು ಪಂಗಡದವ್ರು ಹೇಳ್ತಾರೆ ಅಲ್ಲಿ ಶವ ಇದೆ ಅಂತ ಹೇಳಿ ಈಗ ಶವವನ್ನ ಹುಡುಕ್ತಾ ಇದ್ದಾರೆ ನಮಸ್ಕಾರ ಸಹೃದಯರ ಇವತ್ತು ಅತ್ಯಂತ ಹೆಚ್ಚು ವೈರಲ್ ಆದ ಒಂದು ಫೋಟೋ ಇದಾಗಿತ್ತು ಇದು ಕಂಡಾಗ ನನಗೆ ಅದೊಂದು ಚಿಕ್ಕ ಒಂದು ಪ್ರಶ್ನೆಯನ್ನ ನಿಮ್ ಮುಂದೆ ಆಗ್ತಾ ಇದ್ದೀನಿ ಒಂದು ಸಿನಿಮಾದಲ್ಲಿ ನೋಡಿದ್ದೆ ಆ ತಂದೆ ಮಾಡಿದ ಸಾಲನ್ನ ಕೇಳಕ್ಕೆ ಹೊರಗಡೆ ಒಬ್ಬ ಬಂದು ನಿಂತ್ಕೊಂಡಿರ್ತಾನೆ ಆ ಮಗು ಅಲ್ಲಿ ತಂದೆ ಹೇಳ್ತಾರೆ ನೋಡಮ್ಮ ಬಾಗಿಲ್ ತೆಗಿ ಆ ಅಂಕಲ್ ಇದಾರಲ್ಲ ಅವ್ರ ಹತ್ರ ಹೇಳು ಅಪ್ಪ ಮನೆಯಲ್ಲಿ ಇಲ್ಲ ಅಂತ ಆ ಮಗು ಬಾಗಿಲ್ ತೆಗೆದ ಕೂಡ್ಲೆ ಅಂಕಲ್ ಅಪ್ಪ ಅಲ್ಲಿ ನಿಂತ್ಕೊಂಡು ನನಗೆ ಹೇಳಿದ್ದಾರೆ ಅಪ್ಪ ಒಳಗಡೆ ಮನೆಯಲ್ಲಿ ಇಲ್ಲ ಅಂತ ಹೇಳಕ್ಕೆ ಅಂತ ಹೇಳತ್ತೆ ಆ ರೀತಿ ಆಯ್ತು ಈ ಸ್ಥಿತಿ ಏನಂದ್ರೆ ಹಿಂದೆ ನಮ್ಗೆ ಬಂದ ನ್ಯೂಸ್ ಗಳಲ್ಲಿ ಏನಿತ್ತು ಅಂತ ಹೇಳಿದ್ರೆ ಒಂದು ಪಂಗಡ ಹೇಳ್ತಾರೆ ಅಲ್ಲಿ ಯಾವುದೇ ರೀತಿಯ ಶವವನ್ನ ಹೂತು ಹಾಕಿಲ್ಲ ಅಂತ ಇನ್ನೊಂದು ಪಂಗಡ ಇನ್ನೊಂದು ಪಂಗಡದವರು ಹೇಳ್ತಾರೆ ಅಲ್ಲಿ ಶವ ಇದೆ ಅಂತ ಹೇಳಿ ಈಗ ಶವವನ್ನ ಹುಡುಕ್ತಾ ಇದ್ದಾರೆ ಆ ಶವ ಇಲ್ಲ ಶವ ಇಲ್ಲ ಅಂತ ಹೇಳುವಂತ ಸಂದರ್ಭದಲ್ಲಿ ಈ ವ್ಯಕ್ತಿ ಹೇಳಿದ್ದೇನಂತ ಹೇಳಿದ್ರೆ ದೂರುದಾರ ಹೆಣದ ಮೇಲಿನ ಹಣ ಚಿನ್ನ ಕದಿಯುತ್ತಿದ್ದ ಅಂದ್ರೆ ಇವರು ನೋಡಿದ್ದಾರೆ ಅಂತ ಇವರು ಹೆಣನ ನೋಡಿದಾರೆ ಅಂತ ಹೇಳಿದ್ರೆ ದೂರುದಾರ ಕದೀತಿದ್ದ ಅಂತ ಹೇಳಿದ್ರೆ ದೂರದಾರ ಹೇಳಿದಾನೆ ಹೆಣ ಹೂತಾಕ್ತಿ ಹಾಕಿದೀವಿ ಅಂತ ಆದ್ರೆ ಹಾಕಿಲ್ಲ ಹಾಕಿಲ್ಲ ಅಂತ ಎಲ್ಲರೂ ಹೇಳ್ತಾ ಇರುವಾಗ ಈ ಮನುಷ್ಯ ಏನ್ ಹೇಳ್ತಿದ್ದಾನೆ ಹೌದು ಹೆಣನ ತಗೊಳಾಗ ಅವನ ಅದರಿಂದ ಹೆಣದ ಮೇಲಿನ ಹಣ ಚಿನ್ನ ಕದಿಯುತ್ತಿದ್ದ ಅಂತ ಅಂದ್ರೆ ಈ ಮನುಷ್ಯ ಕೂಡ ಆ ಹೆಣನ ನೋಡಿದಾನೆ ಅಂತೇಳಿ ಆಯ್ತು ಅಲ್ವಾ ಯಾವ ರೀತಿಯ ಒಂದು ಹಾಸ್ಯಾಸ್ಪದ ಅಂತ ನೋಡಿ ಇವನಿಗೆ ಗೊತ್ತಿಲ್ಲ ಇವನ್ ಏನ್ ಮಾಡ್ತಾ ಇದ್ದಾನೆ ಅಂತ ಇವನನ್ನು ಕಂಡಾಗ ನಂಗೆ ತುಂಬಾ ನಗು ಬಂತು ಒಂದು ಕಡೆ ಈ ಮನುಷ್ಯ ಹೇಳ್ತಾನೆ ಆ ಹೆಣವನ್ನ ದೂರುದಾರ ಹೆಣದನ್ನ ಕದಿಯೋದು ನೋಡಿದೀನಿ ಅಂತ ದಟ್ ಮೀನ್ಸ್ ಇನ್ ಮ್ಯಾಕ್ಸ್ ಅಲ್ಲಿ ಒಂದಿದೆ ಎಕ್ಸ್ ಈಕ್ವಲ್ ಟು ವೈ ವೈ ಈಕ್ವಲ್ ಟು ಜೆಡ್ ದೆನ್ ಝೆಡ್ ಈಕ್ವಲ್ ಟು ಎಕ್ಸ್ ಅಂತ ಒಂದು ಇಕ್ವೇಶನ್ ಇದೆ ಒಂದು ರಿಲೇಶನ್ಸ್ ಇದೆ ಆ ರಿಲೇಶನ್ ಪ್ರಕಾರ ಇವನು ಹೆಣ್ಣನ್ನ ದೂರದಾರ ಹೇಳ್ತಾನೆ ನಾನು ಹೂತಾಕಿದೀನಿ ಅಂತ ಎಲ್ಲರೂ ಹೇಳ್ತಾರೆ ಅಂತ ಹೆಣ ಇಲ್ಲ ಅಂತ ಆದ್ರೆ ಈ ಮನುಷ್ಯ ಏನ್ ಹೇಳ್ತದ ದೂರುದಾರ ಹೆಣದಿಂದ ದುಡ್ಡನ್ನ ಕದಿಯೋದು ನೋಡಿದೀನಿ ಅಂತ ಅಂದ್ರೆ ದೂರದಾರ ಹೆಣವನ್ನು ಅರ್ಥ ಆಗಿರ್ಬೇಕು ನಿಮ್ಗೆ ಸೊ ಖುಷಿ ಪಡಿ ಇದರಿಂದ Нам